ತಕಿನ ಬಗ್ಗೆ ಯಾರು ರೋಸ್ ಪೋಚಾಟಿ ಮಾಡ್ತಾರೆ ಸಿಕ್ಕ ಮಂಜುನಾ ಅತ್ತೆ ಸೊಸಿಗೆ ಬರೋ ಅಂತ ಆರೆ ಸೇರಿ ಅಂತ ಅಪ್ಪ ಹೇಳ್ತಾ ಬರಲ್ಲ ಅಂದ್ರೆ ಸಿಕ್ಕ ಅಜೆಕ್ಕೆ ಮೊದಲನೇ ಹೇಳ್ತಾ ಇದ್ರು ಅತ್ತೆ ಬಿಡ್ಕೊಳ್ತಿರಾ ಕಲೆಕ್ಷನ್ ಬಿಡ್ನಾ ಅಥವಾ ಸೊಸೆ ಬಿಡ್ತಿರಾ ಅಂದ್ಲೇ ಜಗಳ ಅಂತ ಅದಕ್ಕೆ ಸೊಸೇ ಬಿಡ್ ಬಿಡ್ತಾ ಇರೋಣ ಇವತ್ತು 4000 ಕೊಡ್ತೀನಿ ಎಲ್ಲ ಯಾವುದೇನು ಜಾಸ್ತಿ ಎಲ್ಲ ತಿಂಗಳಿಗೆ ಹಾಕ್ತಾರ ಬಟ್ ನಮ್ಗೆಲ್ಲೂಲಾಗಿದೆ ಅಂತ ಸರ್ಕಾರ ಈ ಮಧ್ಯ ಕೂಡಿಟ್ಟು ಒಳ್ಳೆ ಕೆಲಸಕ್ಕೆ ಉಪಯೋಗ ಮಾಡ್ಕೊಳ್ತಾ ಇದ್ದೀರಾ ಇದು ಅಂತ ಉಪಯೋಗ ಆಗ್ತಾ ಇದೆ वादी जो परमाणु की ख्याति के आधार पर वे गांधी कार्यक्रम में लगाया इसका विवादित कार्यक्रम आजान के वर्ष के लिए देश के सतर्क संगठनों ಬೆಳಗಾವಿ ಜಿಲ್ಲೆ ಸ್ವತಂತ್ರ ಸಂಗ್ರಾಮಗಳು ಸ್ವತಂತ್ರದ ಒಂದು ಕಹಳೆಯನ್ನು ಕೊಡುಗೆ ಅಂತ ಗಾಂಧೀಜಿಯವರು ಈ ಭಾಗ್ಯದಲ್ಲಿ ಬಂದು ಐದಾರನ ಒಂದು ಜನರಲ್ಲಿ ದೇಶದ ಭಕ್ತಿ ಮತ್ತು ದೇಶ ಸ್ವತಂತ್ರದ ಬಗ್ಗೆ ಇದನ್ನು ಮೂಡಿಸಲಿಕ್ಕೆ ಅರಿವನ್ನು ಮೂಡಿಸಲಿಕ್ಕೆ ಇಲ್ಲಿ ಕಾಂಗ್ರೆಸ್ನ ಮಹಾ ಅಧಿವೇಶನ ಗಾಂಧೀಜಿಯವರು ತಮ್ಮ ಜೀವನದಲ್ಲಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಅಧ್ಯಕ್ಷ ಎ ಐ ಸಿ ಸಿ ಅಧ್ಯಕ್ಷನಾಗಿ ಸರ್ ಮೊದಲನೇ ಬಾರಿಗೆ ಅದಾದ್ಮೇಲೆ ಅವರು ಬೇರೆ ಆಗಿ ಬಹಳಷ್ಟು ಐತಿಹಾಸಿಕವಾದಂತ ಕಾರ್ಯಕ್ರಮವನ್ನ ನಾವು ಗಾಂಧಿ ಭಾರತ ಅಂತಂದ್ರೆ ನಮ್ಮ ದೇಶದಲ್ಲಿ ಗಾಂಧಿಯ ಆದರ್ಶ ತತ್ವ ಸಿದ್ಧಾಂತವನ್ನ ಮುಂದಿನ ಪೀಳಿಗೆಗೆ ನಾವು ಹೇಳ್ಕೊಡ್ಲಿಕ್ಕೆ ಆ ಒಂದು ನೂರು ವರ್ಷದ ಒಂದು ಸವಿ ನೆನಪಿಗಳು ದೇಶಭಕ್ತಿಯನ್ನ ಜಾಗೃತಗೊಳಿಸಲಿಕ್ಕೆ ಈ ಒಂದು ಗಾಂಧಿ ಭಾರತವನ್ನು ಅಂತ ಒಂದು